ಹಲೋ, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೀವು 40 ಇಂಗ್ಲಿಷ್ ಶಬ್ದಗಳ ಕನ್ನಡ ಅರ್ಥ ಮತ್ತು ಅವುಗಳ ವಿರುದ್ಧಾರ್ಥಕ ಶಬ್ದಗಳು ಮತ್ತು ಅದರ ಅರ್ಥವನ್ನು ಕಲಿತೀರಿ. ಇದು ಲೆವೆಲ್ 1ನ ನಾಲ್ಕನೆಯ ವಿಡಿಯೋ. ಈ ವಿಡಿಯೋನ ನೀವು ಮೊದಲು ನೋಡ್ತಾ ಇದ್ದರೆ ಇನ್ನುಳಿದ ವಿಡಿಯೋಗಳನ್ನು ನೋಡಲಿಕ್ಕೆ ಕೊನೆಯಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಬಳಸ್ಕೊಂಡು ಅವುಗಳನ್ನು ನೋಡಿ ಆಮೇಲೆ ಲೆವೆಲ್ 2ಗೆ ಹೋಗಿ. ನೋಟ್ಬುಕ್ ಪೆನ್ ಇಲ್ಲ ಅಂದರೆ ಈಗಲೇ ವಿಡಿಯೋ ನಿಲ್ಲಿಸಿ, ತಗೊಂಡು ಬಂದು ಕೂತ್ಕೊಂಡು ಮುಂದುವರಿಸಿ. ಇದು ಪೇಜ್ 1. ಇಲ್ಲಿರ್ತಕ್ಕಂಥ ಎಲ್ಲ ಶಬ್ದಗಳನ್ನು ಬರ್ಕೊಂಡು ಆಮೇಲೆ ಇವುಗಳ ವಿರುದ್ಧಾರ್ಥಕ ಶಬ್ದ ನಿಮಗೆ ಯಾವ್ಯಾವ ಗೊತ್ತಿದೆಯೋ ಅವುಗಳನ್ನು ಬರೀರಿ. ಮತ್ತೆ ವಿಡಿಯೋ ಮುಂದುವರಿಸಿ ಚೆಕ್ ಮಾಡ್ಕೊಳ್ಳಿ. ಪೀಸ್ ಶಾಂತಿ, ಡಿಸ್ಟರ್ಬನ್ಸ್ ಗೊಂದಲ, ಪ್ಲೆಂಟಿ ತುಂಬ ಜಾಸ್ತಿ, ಸ್ಕೇರ್ಸ್ ಅತಿ ವಿರಳ, ಪ್ಲೂರಲ್ ಬಹುವಚನ, ಸಿಂಗ್ಯುಲರ್ ಏಕವಚನ, ಪೇಷಂಟ್ ತಾಳ್ಮೆ ಇರುವ, ಇಂಪೇಷಂಟ್ ತಾಳ್ಮೆ ಇಲ್ಲದ ಅಥವಾ ರೆಸ್ಟ್ಲೆಸ್ ದುಗುಡದ, ಪರ್ಮನೆಂಟ್ ಶಾಶ್ವತವಾದ, ಟೆಂಪರರಿ ತಾತ್ಕಾಲಿಕ, ಪೊಲೈಟ್ ಸೌಮ್ಯವಾದ, ಇಂಪೊಲೈಟ್ ಅಥವಾ ರೂಡ್ ಒರಟಾದ, ಪಾಸಿಬಲ್ ಸಾಧ್ಯವಾದ, ಇಂಪಾಸಿಬಲ್ ಅಸಾಧ್ಯವಾದ, ಪೋಟೆಂಟ್ ಶಕ್ತಿಯುಳ್ಳವ, ಇಂಪೋಟೆಂಟ್ ಶಕ್ತಿಹೀನ, ನಾಮರ್ದ. Pause the video here and check your understanding. Quiet ಪ್ರಶಾಂತವಾದ, ನಾಯ್ಸಿ ಗದ್ದಲದಿಂದ ಕೂಡಿದ, ಕ್ವೇಂಟ್ ವಿಚಿತ್ರವಾದ, ನಾರ್ಮಲ್ ಸಾಮಾನ್ಯವಾದ, ಕ್ವಿಟ್ ಸಂಪೂರ್ಣ ಕಳಚಿಕೊಳ್ಳು, ಬಿಟ್ಟು ಬಿಡು, ಸ್ಟೇ ಉಳಿದುಕೊಳ್ಳು, ಕ್ವಿಕ್ ಶೀಘ್ರ, ಸ್ಲೋ ನಿಧಾನ, ಕ್ವಾಲಿಫೈಡ್ ಅರ್ಹತೆ ಉಳ್ಳ, ಅನ್ಕ್ವಾಲಿಫೈಡ್ ಅರ್ಹತೆ ಇಲ್ಲದ, ಕ್ವಾಮ್ ಅನುಮಾನ, ಅಸ್ಥಿರ, ಸರ್ಟನ್ಟಿ ನಿಖರವಾದ, ರೈಸ್ ಮೇಲೇಳು, ಫಾಲ್ ಕೆಳಗೆ ಬೀಳು, ರೇಸ್ ಮೇಲಕ್ಕೆ ಎತ್ತು, ಮೇಲೇರಿಸು, ಲೋವರ್ ಕೆಳಗಿಳಿಸು. Once again, pause the video here and check your knowledge. Rare ಅತಿ ವಿರಳವಾದ, ಕಾಮನ್ ಅತಿ ಸಾಮಾನ್ಯವಾದ, ರ್ಯಾಪಿಡ್ ತೀವ್ರಗತಿಯಲ್ಲಿ, ಸ್ಲೋ ನಿಧಾನವಾಗಿ, ರಿಯಲ್ ನಿಜವಾದ, ಫೇಕ್ ಅಥವಾ ಅನ್ರಿಯಲ್ ಸುಳ್ಳಾದ, ಮಿಥ್ಯ, ರೈಟ್ ಸರಿ, ರಾಂಗ್ ತಪ್ಪು, ರೈಟ್ ಬಲ, ಲೆಫ್ಟ್ ಎಡ, ರಫ್ ಒರಟಾದ, ಸ್ಮೂತ್ ನಯವಾದ, ರೂಡ್ ಅಸಭ್ಯವಾದ, ಒರಟು, ಪೊಲೈಟ್ ಸಭ್ಯ, ನಾಜೂಕಾದ, ರೆಗ್ಯುಲರ್ ನಿಯಮಿತವಾಗಿ, ಇರ್ರೆಗ್ಯುಲರ್ ಅನಿಯಮಿತವಾಗಿ. Pause the video here and check your knowledge. Same ಒಂದೇ ತರಹದ, ಡಿಫ್ರೆಂಟ್ ಬೇರೆ ಬೇರೆಯಾದ, ಸೆಲ್ ಮಾರು, ಬೈ ಕೊಳ್ಳು, ಖರೀದಿಸು, ಸೇಫ್ ಸುರಕ್ಷಿತವಾಗಿ, ಡೇಂಜರಸ್ ಅಪಾಯಕಾರಿ, ಸಿಕ್ ರೋಗಪೀಡಿತ, ಹೆಲ್ದಿ ಆರೋಗ್ಯಕರ, ಸಿಂಪಲ್ ಸರಳ, ಕಾಂಪ್ಲೆಕ್ಸ್ ಕ್ಲಿಷ್ಟ, ತೊಡಕಾದ, ಸಿಂಕ್ ಮುಳುಗು ಅಥವಾ ಮುಳುಗಿಸು, ಫ್ಲೋಟ್ ತೇಲು, ತೇಲಿಸು, ಸ್ಲೋ ನಿಧಾನ, ಫಾಸ್ಟ್ ವೇಗ, ಸ್ಲೋಲಿ ನಿಧಾನವಾಗಿ. ನೋಡಿ, ಇಲ್ಲಿ ಫಾಸ್ಟ್ಲಿ ಅನ್ಬಾರ್ದು, ಇದು ಕ್ವಿಕ್ಲಿ ವೇಗವಾಗಿ. ಸ್ಟಾರ್ಟ್ ಪ್ರಾರಂಭಿಸು, ಸ್ಟಾಪ್ ಅಥವಾ ಎಂಡ್ ನಿಲ್ಲಿಸು, ಕೊನೆಗೊಳಿಸು, ಸ್ಕ್ಯಾಟರ್ ಚದುರಿಸು, ಚಲ್ಲಾಪಿಲ್ಲಿಯಾಗಿಸು, ಕಲೆಕ್ಟ್ ಆರ್ ಗ್ಯಾದರ್ ಕ್ರೋಢೀಕರಿಸು, ಕಲೆಹಾಕು, ಸೀರಿಯಸ್ ಗಂಭೀರವಾದ, ಟ್ರಿವಿಯಲ್ ಕ್ಷುಲ್ಲಕ, ಶ್ರಿಂಕ್ ಮುದುರಿಸು, ಕುಗ್ಗಿಸು, ಎಕ್ಸ್ಪಾಂಡ್ ಉಬ್ಬಿಸು, ವಿಸ್ತರಿಸು, ಸಾರೋ ದುಃಖ, ಜಾಯ್ ಸಂತೋಷ, ಸ್ಟ್ರಾಂಗ್ ಬಲವಾದ, ವೀಕ್ ಅಶಕ್ತ, ಸಕ್ಸೀಡ್ ಸಾಧಿಸು, ಸಫಲನಾಗು, ಫೇಲ್ ವಿಫಲನಾಗು, ಸಕ್ಸಸ್ ಸಾಧನೆ, ಫೇಲ್ಯೂರ್ ವಿಫಲತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಅನ್ನಿಸಿರುತ್ತೆ. ಅದಕ್ಕಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಉಳಿದ ವಿಡಿಯೋಗಳಿಗೆ ಇಲ್ಲಿದೆ ಲಿಂಕ್, ಇದರ ಮೇಲೆ ಒತ್ತಿ.